ಹಾಯ್, ಹಲೋ ಪ್ರೀತಿಯ ವೀಕ್ಷಕರೇ, ಇದು ಮಹೀಂದ್ರ ಕಂಪ್ನಿದ Arjun Ultra 555 DI second hand tractor ಕೊಡೋದೈತಿ. ಇದ್ರ ಮಾಡಲ 2020 ಐತಿ ಅಂತ ಹೇಳ್ಯಾರ. Insurance, RC book, papers, CC condition ಐತಿ ಅಂತ ಹೇಳ್ಯಾರ. ನಿಮಗೆ ಟ್ಯಾಕ್ಟರ್ ಇಷ್ಟ ಆಯ್ತಂದ್ರೆ ಬಿಜಾಪುರಕ್ಕೆ ಹೋಗಿ ನೋಡ್ಬೋದು. ಲೊಕೇಶನ್ ಬಿಜಾಪುರ. ಮತ್ತು ನಮ್ಮ UK HB tractor channel video ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ಇಂಥ ಒಳ್ಳೆ ಒಳ್ಳೆ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಟ್ಯಾಕ್ಟರ್ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಟೈಟಲ್ದಾಗ ಮಾಲಕರ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳ್ಬೋದು. ಟೈಮ್ ಪಾಸ್ಗೋಸ್ಕರ ಫೋನ್ ಮಾಡಬೇಡಿ. ಟ್ಯಾಕ್ಟ್ರ ಖರೀದಿ ಮಾಡೋದ್ರ ಅಷ್ಟೇ ಫೋನ್ ಹಚ್ಚಿರಿ ಅಂತ ಹೇಳ್ಯಾರ. ನೀವು ಕೂಡ ಹಾಗೆ ಮಾಡಿ ಗೆಳೆಯರದ. 555 DI tractor ಐತಿ. ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಗಿಚ್ ಗಿಲಿಗಿಲಿದಾವ. ಟ್ಯಾಕ್ಟರ್ ಮಾತ್ರ ಮಸ್ತ್ ಮೇಂಟೈನ್ ಮಾಡ್ಯಾರ. ಅದಕ್ಕೆ ಅರ್ಜೆಂಟ ಸೇಲ್ ಆಗ್ಬೇಕೈತಿ ಅಂತ ಹೇಳ್ಯಾರ. ನೀವು ಯಾರು ತೊಗೊಳೋದ್ರ ನೋಡ್ರಿ ಗೆಳೆಯರೇ. ನಿಮ್ಮ ಹತ್ರ ಇಲ್ಲ ನಿಮ್ಮ ಗೆಳೆಯರ ಹತ್ರ ಎಂಥವ second hand tractor, mini tractor, mini trailer, ಎರಡು ಗಾಲಿ ಟೇಲರ, ಜಳಗಿ ಟೇಲರ, JCB, bike, car ಗಾಡಿ ಇಂಥವ ಹಳೆವು ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅವ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ನಿಮಗೂ ವಾಹನ ಕೂಡ ಯೂಟ್ಯೂಬ್ನ್ಯಾಗ ವಿಡಿಯೋಗಳು ಬರ್ತಾವೆ ಮತ್ತು ಹೆಚ್ಚಿನ ಲಾಭದಲ್ಲಿ ನಿಮ್ಮ ವಾಹನಗಳನ್ನು ನೀವೇ ಖುದ್ದಾಗಿ ಮಾರಾಟ ಮಾಡಬಹುದು ಅಂತ ತಿಳಿಸ್ತೀವಿ, ಅದು ಕೂಡ ಹೆಚ್ಚಿನ ಲಾಭದಲ್ಲಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಯಾಕಪ್ಪ ಅಂದ್ರೆ ಕಡಿಮೆ ರೇಟ್ನ್ಯಾಗ ಮಹೀಂದ್ರ ಕಂಪ್ನಿ ಟ್ಯಾಕ್ಟ್ರ ಮಾರಾಟಕ್ಕಿದೆ. ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2020 ಮಾಡಲ್ ಐತಿ, ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ. ಲೊಕೇಶನ ಬಿಜಾಪುರ. ಗಾಡಿ ಮಾತ್ರ ಭಾಳ ರನ್ನಿಂಗ್ ಆಗಿಲ್ಲ. ಏನು ಪ್ರೈಸ್ಪ ಅಂದ್ರೆ ಇದು ಟ್ಯಾಕ್ಟ್ರ್ ಒಂದೇ ಕೊಡೋದೈತಿ. 7,70,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ನಿಮ್ಗೆ ಟ್ಯಾಕ್ಟ್ರ ಇಷ್ಟ ಆಗಿರೋ ಲೊಕೇಶನ್ಗೆ ಹೋಗಿ ನೋಡಿರಿ, ಪೇಪರ್ಸ್ ನೋಡಿರಿ, ಕಂಡೀಷನ್ ನೋಡಿರಿ, ಆಮೇಲೆ ಖರೀದಿ ಮಾಡ್ಕೊಳ್ರಿ. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ, ಅದ್ರೊಳಗೆ ಸಾಕಷ್ಟು ಮೋಸ ಆಗತೈತಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ನೀವು ಆನ್ಲೈನ್ ಪೇಮೆಂಟ್ ಮಾಡಿ ಮೋಸ ಹೋದರೆ ಯೂಟ್ಯೂಬ್ದವ್ರು ಕಾರಣ ಅಲ್ಲ, ನಿಮ್ಗೆ ಫಸ್ಟಾಗಿ ಹೇಳ್ತೀವಿ. ಮತ್ತು ಇದು ಮಹೀಂದ್ರ ಕಂಪನಿ ಟ್ಯಾಕ್ಟ್ರ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಮುಗಿಸ್ತಾ ಇದ್ದೀನಿ, ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ. ಎಲ್ಲರಿಗೂ ನಮಸ್ಕಾರಗಳು.
ಹಾಯ್ ಗೆಳೆಯರಿ, ಇದು ಎರಡು ಗಾಲಿ ಟೇಲರ್ ಕೊಡೋದೈತಿ. ಯಾರೇ ತೊಗೊಳಾರ್ದ್ರ ನೋಡ್ರಿ, ಕಡಿಮೆ ರೇಟ್ನ್ಯಾಗ ಐತಿ. ಯಾಕಪ್ಪ ಅಂದ್ರೆ ಇದ್ರದ ಪೇಪರ್ಸ್ ಇಲ್ಲ. ಲೊಕೇಶನ ಇತ್ತಾಗ ಅಥಣಿ ಸೈಡ. ಮತ್ತು ಗೆಳೆಯರೇ, ಈ ವಿಡಿಯೋದಾಗ ಎರಡು ಐಟಮ್ಸ್ ಹಾಕೀನಿ, ಒಂದು ಟ್ಯಾಕ್ಟರು, ಒಂದು ಟೇಲರು. ಇವತ್ರದ್ದು ಎರಡತ್ರದ್ದು ಮಾಡಲ್ ಬೇರೆ ಅದಾವ, ರೇಟ್ ಬೇರೆ, ಲೊಕೇಶನ್ ಬೇರೆ, ಮೊಬೈಲ್ ನಂಬರ್ ಬೇರೆ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಎಲ್ಲ ನಿಮ್ಗೆ ಮಾಹಿತಿ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹೊಸಬ್ರು ಯಾರು ನೋಡ್ತಾ ಇದ್ರೆ ನಮ್ಮ ವಿಡಿಯೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ಇಂಥ ಒಳ್ಳೆ ಒಳ್ಳೆ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಎರಡು ಗಂಟೆ ಟೇಲರ್ ಮಾತ್ರ ಮಸ್ತ್ ಐತಿ, ಕಡಿಮೆ ರೇಟ್ನ್ಯಾಗ ಐತಿ. ಇಂಥ ಒಳ್ಳೆಯ ಅವಕಾಶ ನಿಮ್ಗೆ ಮತ್ತೆ ಸಿಗಂಗಿಲ್ಲ. ಯಾರೇ ತೊಗೊಳೋರ್ದ್ರ ಅರ್ಜೆಂಟ್ ಲೊಕೇಶನ್ಗೆ ಹೋಗಿ ನೋಡಿ, ಟೇಲರ್ ನೋಡಿ ಖರೀದಿ ಮಾಡ್ಬೋದು. ಏನಂತರ ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಗೆಳೆಯರೇ, 1,35,000 ಪ್ರೈಸ್ ಹೇಳ್ಯಾರ. ಪಾಟ ಅದಾವ ಅಂತ ಹೇಳ್ಯಾರ. ಪ್ರೈಸ ಸ್ವಲ್ಪ ಹೆಚ್ಚು ಕಡಿಮೆ ಆಕೈತೆ ಅಂತ ಹೇಳ್ಯಾರ ಇನ್ನು. ಮತ್ತು ಇದ್ರ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಟೈಟಲ್ದಾಗ ಮಾಲಕರ ನಂಬರ್ ಹಾಕಿರ್ತೀವಿ ಅಥವಾ ಡಿಸ್ಕ್ರಿಪ್ಷನ್ದಾಗ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳ್ಬೋದು. ಟೈಮ್ ಪಾಸ್ಗೋಸ್ಕರ ಫೋನ್ ಮಾಡಬೇಡಿ. ಟ್ಯಾಕ್ಟ್ರು ಮತ್ತು ಟೇಲರು ತೊಗೊಳೋರಿದ್ರೆ ಅಷ್ಟೇ ಫೋನ್ ಹಚ್ಚ್ರಿ ಅಂತ ಹೇಳ್ಯಾರ. ನೀವು ಹಾಗೆ ಮಾಡಿ, ಮತ್ತು ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಸ್ವಲ್ಪ ಸಮಯ ತೆಗೆದುಕೊಂಡು ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿರಿ, ನಿಮಗೆಲ್ಲ ನಿಮ್ಗೆ ಅರ್ಥ ಆಕೈತಿ. ಮತ್ತು ಈ ಚಾನಲ್ದಾಗ ಇಂಥವು ಕಡಿಮೆ ರೇಟಿನ ವಾಹನಗಳ ವಿಡಿಯೋಗಳು ಹಾಕ್ತೀವಿ. ಹೊಸಬ್ರು ಯಾರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಶೇರ್ ಮಾಡಿರಿ. ಟ್ಯಾಕ್ಟರು ಮತ್ತು ಟೇಲರು ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.